ಆ ಆ ಆ
ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯ ನದಿ. ಬಳುಕುತ ಕುಲುಕುತ ಹರುಷವ ಚೆಲ್ಲುತ ಸಾಗುವ ಧನ್ಯ ನದಿ. ಆ ಬೆಟ್ಟೆಯ ಇಟ್ಟೆಡೆ ಅಮೃತ ಹರಿಸಿ ಕಾಯುವ ಭಾಗ್ಯ ನದಿ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಆತ್ಮೀಯ ಕನ್ನಡ ರಾಜ್ಯೋತ್ಸವದ ಈ ಕನ್ನಡ ಸಂಘದ ಪದಾಧಿಕಾರಿಗಳೇ, ಎಲ್ಲ ಶಾಲೆಗಳ ಗೌರವಾನ್ವಿತ ಶಿಕ್ಷಕರೇ, ಸಿಬ್ಬಂದಿ ವರ್ಗವೇ, ನಮ್ಮ ಶಾಲೆಯ ಶಿಕ್ಷಕರೇ, ಸಿಬ್ಬಂದಿ ವರ್ಗ ಮತ್ತು ನಮ್ಮ ಶಾಲೆಯ ಮತ್ತು ಎಲ್ಲ ಶಾಲೆಗಳ ಮುದ್ದು ಮಕ್ಕಳೇ, ಕನ್ನಡ ಭಾಷೆ ನಮ್ಮ ಮಾತೃಭಾಷೆ. ಮಾತೃಭಾಷೆಯಲ್ಲಿ ಬಹಳ ಬೇಗನೆ ನಮ್ಗೆ ಅರ್ಥ ಆಗುತ್ತೆ. ಯಾಕಂತಂದ್ರೆ ನಾವು ತಾಯಿಯಿಂದ ಕಲ್ತಂಥ ಭಾಷೆ. ಏನೇ ಕ್ಲಿಷ್ಟಕರವಾದ ವಿಚಾರವೂ ಸಹಿತ ನಮ್ಗೆ ಬೇಗ ಅರ್ಥ ಆಗಂಥದ್ದು ಆ ಭಾಷೆ. ಆದ್ರಿಂದ ಕನ್ನಡವನ್ನ ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಪ್ರಯತ್ನ ಬಹಳ ವರ್ಷಗಳಿಂದ ಆಗಿ 1916ರಲ್ಲಿ ಆಲೂರು ವೆಂಕಟರಾಯರಿಂದ ಪ್ರಾರಂಭ ಆಯಿತು. ಕನ್ನಡ ಅಂತಕ್ಕಂಥದ್ದು ಬೇಕು ಅಂತ ಒಂದು ಕನ್ನಡ ಮಾತಾಡ್ತಕ್ಕಂಥವ್ರನ್ನ ಒಂದು ಗುಂಪು ಮಾಡ್ಬೇಕಂತ ಹೋರಾಟ ಮಾಡಿದ್ರು. 56ರಲ್ಲಿ ನಮಗೆ ಕನ್ನಡ ಅಂತಕ್ಕಂಥ ಒಂದು ಕರ್ನಾಟಕ ಎಂಬ ರಾಜ್ಯ ಆಯಿತು. ಮೊದಲು ಮೈಸೂರು ರಾಜ್ಯ ಅಂತ ಕರೆದ್ರು. ಆಮೇಲೆ 73ರಲ್ಲಿ ಇದು ಕರ್ನಾಟಕ ಅಂತ ಹೆಸರು ಬಂತು. ಹೀಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಇತ್ತೀಚೆಗೆ ನಾವು ಕೇವಲ ಈ ಆಚರಣೆಗಳು ಆಚರಣೆಗಳಾಗಿ ಉಳಿಯದೆ ಎಲ್ಲರ ಮನಸ್ಸಿನಲ್ಲಿ ಯಾವಾಗಲೂ ಕನ್ನಡ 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 ಅಂತಕ್ಕಂಥ ಭಾವನೆಗಳು ಇರಬೇಕು. ಆಗಿದ್ದಾಗ ಮಾತ್ರ ನಮ್ಮ ಕನ್ನಡದ ಸಂಸ್ಕೃತಿ, ಸಂಸ್ಕಾರ, ಕನ್ನಡ ಹುಟ್ಟಿ ಬೆಳೆದಂಥ ರೀತಿ ಎಲ್ಲವೂ ಅರ್ಥ ಆಗತ್ತೆ. ಹಾಗಾಗಿ ಇದು ಒಂದು ಒಳ್ಳೆ ವೇದಿಕೆ, ಒಂದು ಒಳ್ಳೆ ಅವಕಾಶ. ಎಲ್ಲ ಮಕ್ಕಳಿಗೂ ಸಹಿತ, ಎಲ್ಲ ಊರಿನವರಿಗೂ ಸಹಿತ ಕನ್ನಡದ ಕಂಪನ್ನ ಪಸರಿಸ್ತಕ್ಕಂಥ ಈ ಒಂದು ನಮ್ಮ ಎಲ್ಲ ಸಂಸ್ಕಾರಯುತ ಈ ಸಂಘದ ಸದಸ್ಯರುಗಳಿಗೆ ನಮ್ಮೆಲ್ಲರ ಪರವಾಗಿ ಅಭಾರಿಯಾಗಿದ್ದು, ಜೊತೆಗೆ ಅವರಿಗೆ ಇನ್ನೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
70ನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪ್ರಜ್ವಲ್ ಯುವಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗಣೇಶ್ ಅವರೇ, ಹಾಗೆಯೇ ನಮ್ಮೆಲ್ಲ ಪ್ರಜ್ವಲ್ ಯುವಕ ಸಂಘದ ಗೌರವಾನ್ವಿತ ಸದಸ್ಯರೇ, ನಮ್ಮ ಎಲ್ಲ ಶಾಲೆಯ ಶಿಕ್ಷಕರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಸನ್ಮಿತರು ಅಶೋಕ್ KM ಅವರೇ, ನಮ್ಮ ಒಕ್ಕೂಟದ ಅಧ್ಯಕ್ಷರಾಗಿರ್ತ ನಾಗರಾಜ್ ಅವರೇ, ತುಂಬ ಸಂತೋಷ. ನಾವು ಕರ್ನಾಟಕದಲ್ಲಿ 70ನೇ ವರ್ಷದ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಪ್ರಜ್ವಲ ಯುವಕ ಸಂಘವು 25 ವರ್ಷಗಳ ಕಾಲ ಸಂಘವನ್ನು ಮುನ್ನಡೆಸಿ 25 ವರ್ಷ ಸುದೀರ್ಘವಾಗಿ ಅವರ ಅನೇಕ ವಿಚಾರಗಳನ್ನು ನಮ್ಮ ಮಕ್ಕಳಿಗೆ, ನಮ್ಮೆಲ್ಲ ಪ್ರಜೆಗಳಿಗೆ ದಾರಿದೀಪವಾಗಿ 25 ವರ್ಷಗಳ ಕಾಲ ಸತತವಾಗಿ ಆಚರಣೆಯನ್ನು ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷ. ನಾನು ಅವ್ರ ಸಂಘದಲ್ಲಿ ಇದ್ದರೂ ಕೂಡ ಅವರ ಹಿಂದ್ಗಡೆ ನಿಂತ್ಕೊಂಡು ಅವರಿಗೆ ಎಲ್ಲ ಸಂದರ್ಭದಲ್ಲೂ ಕೂಡ ಸಹಕಾರವನ್ನು ಕೊಡ್ತಕ್ಕಂಥ ಸಂದರ್ಭ. ನನ್ನನ್ನು ಕೂಡ ಗಣೇಶ್ ಅವರು ಫೋನ್ ಮಾಡಿ ಕರೆದ್ರು, ಬಂದಿದ್ದೀವಿ. ನಾವು ಯಾವುದೇ ಒಂದು ವಿಚಾರವನ್ನು ತೆಗೆದುಕೊಳ್ಳೋದು ಸಂಘಟನೆ ಅತ್ಯಂತ ಪ್ರಾಮುಖ್ಯತೆ. ಇವತ್ತು ಗೌರವವಾಗಿ ಹೋರಾಟ ಮಾಡಲಿಕ್ಕಿರ್ತಕ್ಕಂಥ ಸಂಘಟನೆಯ ಒಂದು ಶಕ್ತಿ. ಸಂಘಟನೆ ಯಾಕಂದರೆ ನಮ್ಮ ಮಕ್ಕಳಿಗೆ, ನಮ್ಮ ಹಿರಿಯರಿಗೆ, ನಮ್ಮ ಮಧ್ಯಮ ವರ್ಗದವರಿಗೆ ಒಂದು ವಿಷಯವನ್ನು ತಿಳಿಸ್ಲಿಕ್ಕಿರ್ತಕ್ಕಂಥ ಒಂದು ಸಂಘಗಳು. ಸಂಘ ಅನೇಕ ಕೆಲಸಗಳನ್ನು ಮಾಡಿದೆ. ತುಂಬ ಸಂತೋಷ ಸಂಘದ ಬಗ್ಗೆ. ಅನೇಕ ಜನ ನಮ್ಮ ಅಶೋಕ್ ಇರ್ಬೋದು, ಸುರೇಶ್ ಇರೋರು ಮತ್ತು ಸುರೇಶ್, ಅನೇಕ ಜನ ಎಲ್ಲ, ಪ್ರಸನ್ನ ಅವರು, ಅವರೆಲ್ಲ ಅನೇಕ ಜನರು ಇದ್ದಾರೆ. ಹಾಗಾಗಿ ಆ ಥರದ ಸಂಘಟನೆಯನ್ನು ನಾವು ಬೆಳೆಸ್ಕೊಟ್ಟಿರ್ತಕ್ಕಂಥ ಸಂಘಟನೆಯನ್ನು ಮುಂದುವರಿಸಲಿಕ್ಕೆ ಮುಂದೆ ಬರ್ತಕ್ಕಂಥ ಯುವಕರು ಆಸಕ್ತಿ ವಹಿಸ್ಬೇಕಾಗುತ್ತೆ. ನಾವೆಲ್ಲ ನೋಡ್ತಿದ್ದಾಗ ಯುವಕರಿಗೆ ಸ್ವಲ್ಪ ಆಸಕ್ತಿ ಕಮ್ಮಿ ಆಗಿದೆ ಇವಾಗ. ನಾವು ಹಿಂದೆ ಒಂದು ಪೀಳಿಗೆಯಲ್ಲಿರ್ತಕ್ಕಂಥ ಒಂದು ಶಕ್ತಿ ಈಗ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಆ ಥರದ ವ್ಯವಸ್ಥೆಗಳನ್ನು ಆಗಬಾರ್ದು. ನಾವು ಕಟ್ಟಿರ್ತಕ್ಕಂಥ ಸಂಸ್ಥೆಗಳನ್ನು, ಕಟ್ಟಿರ್ತಕ್ಕಂಥ ಸಂಘಗಳನ್ನು ಮುಂದುವರ್ಸಲಿಕ್ಕೆ ಯುವಕರು ಅತ್ಯಂತ ಯಶಸ್ವಿಯಾಗಿ ಪಾಲ್ಗೊಳ್ತಕ್ಕಂಥ ಕೆಲಸ ಆಗಬೇಕಾಗತ್ತೆ. ಅನೇಕ ವಿಚಾರಗಳನ್ನ ನಮ್ಮ ಊರಲ್ಲಿ ನಮ್ಮ ಭಾಗದವ್ರು ಎಲ್ಲರೂ ಹೇಳ್ತಾರೆ, ನಮ್ಮ ಕಲ್ಲುಕೊಪ್ಪ ಅಂದ ತಕ್ಷಣ ಒಂದು ಮಾದರಿ ಗ್ರಾಮ ಅಂತ ಹೇಳ್ತಾರೆ. ನಾವಿಲ್ಲಿ ಯಾರು ಪರಸ್ಪರ ಭಿನ್ನಾಭಿಪ್ರಾಯಗಳು ನಮ್ಮ ಹತ್ರ ಇರಲ್ಲ. ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲರೂ ಸೇರ್ಕೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲೇ ಅಥವಾ ಒಂದು ಮಾದರಿ ಗ್ರಾಮ ನಮ್ಮ ಕಲ್ಲುಕೊಪ್ಪ. ನಾವೆಲ್ಲ ಸಂಘಟನೆಗಳ ಅನೇಕ ವಿಷಯಗಳನ್ನು ಚರ್ಚೆಯನ್ನು ಮಾಡ್ತೀವಿ, ಅನೇಕ ಹೋರಾಟಗಳನ್ನು ಮಾಡ್ತೀವಿ. ಅವೆಲ್ಲದಕ್ಕೂ ನಾವೆಲ್ಲ ಒಂದು ಮನಸ್ಸು ಚೆನ್ನಾಗಿರ್ಬೇಕು ನಮಗೆ. ಹಾಗಾಗಿ ತುಂಬ ಸಂತೋಷ. ನಾವು ಕೂಡ ನನ್ನನ್ನು ಕೂಡ ಕರೆದು ಕೂಡ ಮಾತಾಡಲಿಕ್ಕೆ ಅವಕಾಶ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷ. ನಾನು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಕಟ್ಕೊಂಡಿದ್ದೀನಿ. ನಮ್ಮ ಸ್ಥಾಪಕ ಅಧ್ಯಕ್ಷರು ಅಶೋಕ್ ಅವರಿದ್ದರು, ಆಮೇಲೆ ನಮ್ಮ ಸುರೇಶ್ ಅವರಿದ್ದರು. ನಾನು ಕೂಡ ಇಲ್ಲಿ 3 ಜನ ಅಧ್ಯಕ್ಷರಾಗಿ ಒಳ್ಳೆ ಸಂಸ್ಥೆಯನ್ನು ಕಟ್ಟಿದ್ದೀನಿ. ಇವತ್ತು ನಮ್ಮ ಆ ಹಾಲು ಸಂಸ್ಥೆ ಅಂದ್ರೆ ಏನು ಅಂತ ಅಂದ್ರೆ ಒಂದು ಬೇಜವಾಬ್ದಾರಿ ಇರ್ತಕ್ಕಂಥ ಜನರನ್ನ ಮುನ್ನೆಚ್ಚರಿಕೆ ಮಾಡ್ತಕ್ಕಂಥ ಕೆಲಸ. ಬೆಳಗ್ಗೆ 6 ಗಂಟೆಗೆ ಏಳ್ಬೇಕು, ಹುಲ್ ತರಬೇಕು, ಅವೆಲ್ಲವೂ ಜವಾಬ್ದಾರಿ. ನಾವೀಗ ಹೊರಗಡೆ ಹೋದ್ರೆ 6 ಗಂಟೆಗೆ ಮನೆಗೆ ಬರ್ತಕ್ಕಂಥ ಜವಾಬ್ದಾರಿ. ಇಲ್ಲ ಅಂದ್ರೆ ನಾವು ಅಲ್ಲೇ ಇದ್ಬಿಡ್ತೀವಿ, ನಮ್ಮ ದನ ಇಲ್ಲ ಎಲ್ಲಿ ಬಿಡೋಪ್ಪ ಅಂತ ಹೇಳಿ. ನಾವು ಆ ಜವಾಬ್ದಾರಿ ಮಾಡ್ಲಿಕ್ಕೆ ಇದು ಒಂದು ಸಂಸ್ಥೆ ಮುಖ್ಯ ಕಾರಣ. ಆ ಸಂಸ್ಥೆಯನ್ನು ಅತ್ಯಂತ ಯಶಸ್ವಿಯಾಗಿ ಕಟ್ಟಿದ್ವಿ. ನಮ್ಮ ಮುದ್ನಾಯಕರ ಜಾಗವನ್ನು ಕೊಟ್ಟಿದ್ದಾರೆ. ನಾವ್ಯಾರು ಯಾರ್ಯಾರು ನಮ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅವರನ್ನ ಸದಾಕಾಲ ನಾವು ನೆನಪಿರ್ತಕ್ಕಂಥ ವ್ಯವಸ್ಥೆ. ಈಗ ಉದಾಹರಣೆಗೆ ನಾವು ಆಲೂರು ವೆಂಕಟರಾವ್ ಅವ್ರು ಹೇಳಿದ್ರು, 70 ನಮ್ಮ ಕನ್ನಡ ರಾಜ ಕನ್ನಡಕ್ಕೆ ಹೋರಾಟ ಮಾಡ್ತಕ್ಕಂಥವ್ರು, ಆ ಥರದ ಹೋರಾಟ ಮಾಡ್ತಕ್ಕಂಥ ನೆನಪು ಮಾಡ್ತಕ್ಕಂಥದ್ದು ತುಂಬಾ ಚೆನ್ನಾಗಿದೆ. ಬೆಳ್ಳಿ ಹಬ್ಬನ ಅತ್ಯಂತ ಯಶಸ್ವಿಯಾಗಿ ಚೆನ್ನಾಗಿ ಮಾಡಿ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನ ನಾನು ನನ್ನ ವೈಯಕ್ತಿಕವಾಗಿ ಕೂಡ ನನ್ನ ಸಂಸ್ಥೆಯಿಂದ ಕೂಡ ವೈಯಕ್ತಿಕವಾಗಿ ನಾನು ಸಹಕಾರವನ್ನು ಮಾಡ್ತೀನಿ. ಒಳ್ಳೆಯ ಸಭೆಗಳನ್ನು ಮಾಡಿ ನಮ್ಮೂರಲ್ಲಿ ಅನೇಕ ಜನರಿದ್ದಾರೆ, ಹೋರಾಟ ಮಾಡಿರ್ತಕ್ಕಂಥವ್ರು, ನಮ್ಮ ಶಾಲೆಯಲ್ಲಿ ನಿವೃತ್ತಿ ಆಗಿರ್ತಕ್ಕಂಥವ್ರು ಅನೇಕ ಜನರಿದ್ದಾರೆ. ಆಮೇಲೆ ಮತ್ತೊಂದು ಮರ್ತುಬಿಟ್ಟೆ, ನಮ್ಮ ಅಂಗನವಾಡಿ ಟೀಚರ್ ಅವರು ನಿನ್ನೆ ನಿವೃತ್ತಿ ಆದರು. ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಹೇಳ್ಬೇಕು. ಯಾಕಂದ್ರೆ ಸುದೀರ್ಘವಾಗಿ ಅಂಗನವಾಡಿಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿ ಮೊನ್ನೆ ನಿವೃತ್ತಿ ಆಗಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳ್ಬೇಕಾಗತ್ತೆ. ಅನೇಕ ಜನರು ನಿವೃತ್ತಿ ಹೊಂದಿರ್ತಕ್ಕಂಥವ್ರು ಇದ್ದಾರೆ. ಅವರಿಗೆಲ್ಲ ಒಂದು ವಿಶೇಷವಾಗಿ ಒಂದು ಒಳ್ಳೆ ಸಭೆಯನ್ನು ಮಾಡಿ ಅಶೋಕ್ನವರೇ, ಅಧ್ಯಕ್ಷರೇ ಸುರೇಶ್ ಅವರೇ ಮಾಡಿ ಸಂಪೂರ್ಣವಾಗಿ ಒಳ್ಳೆ ಒಂದು ಸಭೆಯನ್ನು ಮಾಡಿ ಜನರಿಗೆ ಒಂದು ಗೌರವ ಮಾಡೋಣ. ಜೊತೆಗೆ ಮತ್ತೊಂದು ವಿಶೇಷವಾಗಿ ನನ್ನ ವೈಯಕ್ತಿಕ ಅಂತಲ್ಲ, ಈ ಊರಿನಲ್ಲಿ ನನ್ನ ಮಗ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾನೆ. ನವೆಂಬರ್ 14 ಮಕ್ಕಳ ದಿನಾಚರಣೆ ದಿನ ಅದು ತೆರೆ ಕಾಣಲಿದೆ. ತಾವೆಲ್ಲರೂ ನನ್ನ ವಿಶೇಷವಾಗಿ ಯಕ್ಷಗಾನ ಶಿಬಿರಕ್ಕೆ ಸೇರ್ಕೊಂಡು ಅಲ್ಲಿ ಆಡಿಷನ್ ಆಗಿ 400 ಮಕ್ಕಳಲ್ಲಿ ಸೆಲೆಕ್ಟ್ ಆದ. ಹಾಗಾಗಿ ವಿಶೇಷವಾಗಿ ನಮ್ಮ ಆ ಒಂದು ಸಿನಿಮಾದಲ್ಲಿ ನಮ್ಮ ಕಿರುವಾಸಿ ಕುಟುಂಬದವರು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಜಾನಪದ ಕಲೆಯನ್ನ ಒಂದು 5 ನಿಮಿಷದಲ್ಲಿ ಹಾಡಿನ ರೂಪದಲ್ಲಿ ತೋರಿಸಿದ್ದಾರೆ. ಇವತ್ತು ಸಿನಿಮಾ ರಂಗಕ್ಕೆ ನಮ್ಮ ಕಿರುವಾಸಿ ಕುಟುಂಬದವರು ಅದಕ್ಕೆ ಹಾಡಿದ್ದಾರೆ. ಅವರಿಗೂ ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ. ನನ್ನ ಮಗ ಆಕ್ಟ್ ಮಾಡಿದ್ದಾನೆ, ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿ ನವೆಂಬರ್ 14ಕ್ಕೆ ತಾವೆಲ್ಲರೂ ಬರಬೇಕು ಅಂತ ಸಂದರ್ಭ ಹೇಳಿ, ನಿಮ್ಮ ಸಂಘ ಜೊತೆ ಸದಾಕಾಲ ನಾನು ಇರ್ತೀನಿ ಅಂತ ಸಂದರ್ಭ ಹೇಳಿ, ನಾನು ಒಂದು ಕರೆಕ್ಟ್ 8, ನಂಗೆ ಎಲ್ಲದಕ್ಕಿಂತ ವಿಶೇಷವಾಗಿ ಟೈಮಿಂಗ್ ಪ್ರಜ್ಞೆ. ಅಧ್ಯಕ್ಷ 8:30ಗೆ ಅಂದ್ರೆ ನಾನು 8:30ಗೆ ಬಂದು ನಿಂತ್ಕೊಂಡೆ, ಸುಮಾರು 1.5 ತಾಸಾಗಿ ನಿಂತ್ಕೊಂಡಿನಿ. ಅಶೋಕ್ ಬೇರೆ ಬೈತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೊತೆ ಇರ್ತೀನಿ ಅಂತ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಡ್ತೀನಿ ಸಂದರ್ಭದಲ್ಲಿ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಬಾಳು ಕನ್ನಡಿಗನೆಂದು. ಸಾವಿರ ಭಾಷೆ ನಾಲಿಗೆಯಿರಲಿ, ಕನ್ನಡ ಭಾಷೆ ಹೃದಯದಲ್ಲಿರಲಿ. ಕಲಿತವರಿಗೆ ಅಮೃತ ಇದು, ನೆನೆದವರಿಗೆ ನೆರಳು ಇದು, ಅಂದವರಿಗೆ ದಾರಿ ದೀಪವಿದು. ಅಪ್ಪಿಕೋ ಈ ಕನ್ನಡವ. ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ, ತಾಯಿ ಕನ್ನಡಾಂಬೆಗೆ ಜಯವಾಗಲಿ. ಕರುಣೆ ತುಂಬಿದ ಗುಡಿ ಈ ನಾಡು, ಗಂಧದ ಗುಡಿ ಈ ನನ್ನ ಬೀಡು, ಸಂಸ್ಕೃತಿ ನೆಲೆಯ ತವರೂರು. ಸಾಹಿತ್ಯ ಕ್ಷೇತ್ರಕ್ಕೆ ನಮಗೆ ಸಮನ್ಯಾರು? 8 ಪೀಠ ಜ್ಞಾನಕ್ಕೆ, 3 ಪೀಠ ಭಾರತಕ್ಕೆ ಕೊಟ್ಟ ರಾಜ್ಯ ನನ್ನದು, ಅದುವೇ ನನ್ನ ಕರುನಾಡು. ಸಾರ್ಥಕತೆಯ ನೆಲೆ ಈ ನಾಡು. ಕನ್ನಡವೆಂದರೆ ಬರೀ ಶಬ್ದವಲ್ಲ, ಅದೊಂದು ಜ್ಞಾನ ಭಂಡಾರ. ಕನ್ನಡವೆಂದರೆ ಬರೀ ನಾಡಲೆ, ವಿವಿಧತೆಯಲ್ಲಿ ಏಕತೆಯ ಬೀಡು. ನಮ್ಮ ರಾಜ್ಯದ ಸುವರ್ಣ ಪರಂಪರೆಯನ್ನು ನೆನೆದು ಕರ್ನಾಟಕದ ಭಾಗವಾಗಿರೋದಕ್ಕೆ ಹೆಮ್ಮೆ ಪಡೋಣ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರಗಳು. 1956ರಲ್ಲಿ 6ರಲ್ಲಿ 6ನೇ ನವೆಂಬರ್ 1ರಂದು ದಕ್ಷಿಣ ಭಾರತದ ಎಲ್ಲ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಕರ್ನಾಟಕ ರಾಜ್ಯವನ್ನು ರಚಿಸಲಾಯಿತು. ಈ ದಿನದ ಸವಿ ನೆನಪಾಗಿ ಪ್ರತಿ ವರ್ಷ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಎಂದಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಭುವನೇಶ್ವರಿ, ಜೈ ಭಾರತ್ ಮಾತೆ.
ಈ ಸಂಘವನ್ನು ಕಟ್ಟಿಕೊಂಡು ಬಂದರಿದ್ದೀರಿ. ಆದರೆ ಸಾಲನ್ನು ಮಡಚಿ ಹಾಕಬಾರ್ದು ಅಂತ ನಂದೊಂದು ಸೂಚನೆ. ಇದರಲ್ಲಿ ಏನಾದ್ರು ತಪ್ಪಿದ್ರೆ ಇದು ಸರಾಗವಾಗಿರಬೇಕು, ಸರಾಗವಾಗಿ ಹೆಗಲ ಮೇಲೆ ಇಟ್ಕೊಬೇಕು. ಇದು ಹೆಂಗೆ ಅಂತಂದರೆ, ಹೆಣ್ಣು ಮಕ್ಕಳು ಶಾಲೆ ಉಡ್ಬೇಕಾದ್ರೆ ಯಾರು ಹಿಂದೆ ಮುಂದೆ ಉಡೋದಿಲ್ಲ. ಉಡ್ತಾರೆ ಮೇಡಮ್ ಅವರೇ? ಇಲ್ಲ. ಇದು ಇವತ್ತಿಂದ ನೀವು ಗಮನದಲ್ಲಿ ತಗೋಬೇಕು. ಯಾಕೆ ಅಂತಂದ್ರೆ ಇದನ್ನು ಮಡಚಿ ಹಾಕೋದ್ರಿಂದ ನಾವು ಆಚರಣೆ ಮಾಡಿದ್ರೆ ಅದನ್ನು ಮಡಚಿಟ್ಕೊಂಡು ಆಚರಣೆ ಮಾಡ್ದಂಗೆ ಅಂತ ನನ್ನ ಭಾವನೆ. ಯಾಕಂದರೆ ನಾನು ಇದ್ರ ಬಗ್ಗೆ, ಕನ್ನಡದ ಬಗ್ಗೆ ಹೆಚ್ಚು ಮಾತಾಡೋದಿಲ್ಲ, ಇಲ್ಲಿರ್ತಕ್ಕಂಥ ವಿಷಯದ ಬಗ್ಗೆ ಮಾತಾಡ್ತೀನಿ. ನಾವು ಮಾಡ್ತಕ್ಕಂಥ ಶಿಸ್ತು ಇಲ್ಲಿ ನೋಡ್ತಕ್ಕಂಥ ಈ ಮೂರು ಶಾಲೆಯ ಮಕ್ಕಳಿಗೆ ಮಾದರಿ ಆಗುತ್ತೆ. ಯಾಕಂತಂದ್ರೆ ಇದನ್ನು ನಾವು ಅಳವಡಿಸ್ಕೊಟ್ರೆ ಇವತ್ತು ಈ ಗಮನದಲ್ಲಿ ನಮಗೆ 9 ವರ್ಷದ, 8 ವರ್ಷದ, 7 ವರ್ಷದ ನೆನಪಿದೆ, ಆದರೆ ವಿದ್ಯೆ ಇಲ್ಲ ನಮಗೆ. ಒಂದ್ಸರಿ ನೋವಾಗುತ್ತೆ. ಯಾಕಂತಂದ್ರೆ ಯಾರೇ ಮಕ್ಕಳೇ ಏನೇ ಕಷ್ಟ ಇರಲಿ ವಿದ್ಯಾಭ್ಯಾಸ ಕಳ್ಕೊಬೇಡ್ರಿ, ಅದರಿಂದ ದುಡಿತೀರ ಅಂತ ಆಸೆ ಪಡಬೇಡಿ. ವಿದ್ಯೆ ಬೇಕು, ದುಡಿಯೋದು ಸೆಕೆಂಡು, ವಿದ್ಯೆ ಮಾತ್ರ ಈ ವರ್ಷದಲ್ಲಿ ಕಲಿಯೋಕ್ಕಾಗಲ್ಲ. ನಾನು ಎಲ್ಲೋದ್ರೂ ಹೇಳ್ತೀನಿ, ಯಾಕೆ ಅಂತಂದ್ರೆ ಇವತ್ತಿಗೂ ನಾನು ಕಾಡ್ತಾ ಇದ್ದೆ ಆ ನೋವು. ನೀವು ಎಂದೂ ಕಳ್ಕೊಬಾರ್ದು. ನೀವು ಅದನ್ನ ನಾನು ದುಡಿತೀನಿ, ನೌಕರಿ ತಗೊಂತೀನಿ ಅಂತ ಆಸೆ ಪಡಬೇಡ್ರಿ. ನಿಮ್ಮ ವಿದ್ಯೆ ಮಾತ್ರ ನೀವು ಎಲ್ಲಿವರೆಗೂ ಓದಬೇಕು ಅಂದಿದೆ ಅಲ್ಲಿವರೆಗೂ ಓದಬೇಕು. ಅದು ಆಮೇಲೆ ನಿಮ್ಮ ಸಂಪಾದನೆ ಮುಂದೆ ನಿಮ್ಗೆ ಸಿಗುತ್ತೆ, ಅದು ನಿಮ್ಮ ಯೋಚನೆಯಲ್ಲಿ ಬುದ್ಧಿಯಲ್ಲಿ ಬರುತ್ತೆ. ಹಾಗಾಗಿ ಮಕ್ಕಳಿಗೆ ಇಷ್ಟನ್ನು ಹೇಳ್ತಾ, ಇಷ್ಟೊಂದು ಮಾತಾಡೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಿ, ನಿಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭುವನೇಶ್ವರಿ ಕನ್ನಡಾಂಬೆ.
ಆತ್ಮೀಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ನನ್ನ ಪ್ರಜ್ವಲ ಯುವಕ ಸಂಘದ ಎಲ್ಲ ಸಹಪಾಠಿಗಳೇ ಹಾಗೂ ಹಾಲಿನ ಡೈರಿ ಹಾಗೂ ನಮ್ಮ ಧರ್ಮಸ್ಥಳ ಒಕ್ಕೂಟದ ಅಧ್ಯಕ್ಷರು ನಾಗರಾಜ್ ಅವರೇ, ಲೋಕೇಶ್ ಅವರೇ, ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರೇ, ನಾವು ನಮ್ಮೂರಿನಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ರಾಜ್ಯಾದ್ಯಂತ 70ನೇ ಆಚರಿಸ್ತಾ ಇದ್ದೀವಿ. ನಮ್ಮೂರಿನಲ್ಲಿ 25ನೇ ವರ್ಷ, ಅದು ಬೆಳ್ಳಿ ಹಬ್ಬಕ್ಕೆ ಬಂದಿದೆ. ಈ ವರ್ಷ ಬೆಳ್ಳಿ ಹಬ್ಬದ ಕಾರ್ಯಕ್ರಮನ ನಾವು ಮಾಡಲೇಬೇಕು ಅಂತೇಳಿ ನಮ್ಮೆಲ್ಲ ಕಾರ್ಯಕರ್ತರ ಮಿತ್ರರು ಅಪೇಕ್ಷೆ ಪಟ್ಟಿದ್ದಾರೆ. ಅದರಂತಾನೆ ಇವತ್ತು ಆಲೆಯಲ್ಲಿ ಸ್ವಲ್ಪ ಕಾರ್ಯಕ್ರಮಗಳನ್ನು ರೂಪುರೇಷೆ ಮಾಡ್ತಾ ಇರ್ಬೇಕಾದ್ರೆ ಅವರ ಗಮನದಲ್ಲಿ 27ನೇ ತಾರೀಕು ಮಾಡುವಂತ ಒಂದು ಯೋಚನೆ ಇದೆ. ದಯವಿಟ್ಟು ಎಲ್ಲ ಶಾಲೆಯರು ನಿಮ್ಮ ಶಾಲೆಯ ವಾರ್ಷಿಕೋತ್ಸವ ಅಂತಾನೆ ತಿಳ್ಕೊಂಡು ಕನಿಷ್ಠ ಒಂದು ಎರಡು ಎರಡು ಮೂರು ಮೂರು ಒಂದಿಷ್ಟು ಡ್ಯಾನ್ಸ್ಗಳನ್ನ ಅಥವಾ ಯಾವುದೋ ಕಾರ್ಯಕ್ರಮಗಳನ್ನ ರೆಡಿ ಮಾಡಿದ್ರೆ ಆ ಒಂದು ಕಾರ್ಯಕ್ರಮಕ್ಕೆ ಒಂದು ವೇದಿಕೆ ನಿರ್ಮಾಣ ಮಾಡ್ಬೋದು. ಜೊತೆ ನಮ್ಮ ಯುವಕರು ಯಾರು ಬಂದು ವೇದಿಕೆ ಹತ್ತಿ ಡ್ಯಾನ್ಸ್ ಮಾಡಿ ಅಥವಾ ನಾಟಕ ಕಲ್ತು, ಹಿಂದೆ ಎಲ್ಲ ಮಾಡಿದೀವಿ, ನಾಟಕನೂ ಕಲ್ತಿದ್ವಿ, ಡ್ಯಾನ್ಸ್ ಮಾಡಿದ್ರೆ ಎಲ್ಲ ಮಾಡಿದ್ದಾರೆ. ಅದು ಈಗ ಅಷ್ಟು ಸಮಯ ಅವರಿಗೆ ಕೊಡ್ಲಿಕ್ಕಿಲ್ಲ, ಆಗ್ತಾ ಇಲ್ಲ. ಅದರಿಂದ ನೀವು ಮಕ್ಕಳ ಹತ್ರ ಒಂದಿಷ್ಟು ಕಾರ್ಯಕ್ರಮವನ್ನು ರೂಪುರೇಷೆ ಮಾಡಿದ್ರೆ ಆ ವೇದಿಕೆಯಲ್ಲಿ ನಿಮಗೆ ಕಲ್ಪಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಡ್ತಾ, ಆದಷ್ಟು ಯುವಕರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಸೇರಿ ಒಳ್ಳೆ ರೀತಿಯ ಒಂದು ಬೆಳ್ಳಿ ಹಬ್ಬದ ಒಂದು ಕಾರ್ಯಕ್ರಮವನ್ನು ಮಾಡೋಣ. ಆಲ್ಮೋಸ್ಟ್ ಅದು 22ನೇ ತಾರೀಕು ಅಂತ ಆ ಹುಡುಗರ ಅಪೇಕ್ಷೆ ಇದೆ. ಆ ದಿನನೇ ಮಾಡುವಂತ ನಮ್ಮ ನಿರೀಕ್ಷಣೆ ಇದೆ. ಯಾಕಂದ್ರೆ ನಮ್ಮೂರಲ್ಲಿ ಟೀಚರ್ಸ್ ಹೈಸ್ಕೂಲಲ್ಲಿ ರಿಟೈರ್ಡ್ ಆಗಿದ್ದಾರೆ, ಮಿಡ್ಲ್ ಸ್ಕೂಲ್ ರಿಟೈರ್ಡ್ ಆಗಿದ್ದಾರೆ, ನಮ್ಮ ಅಂಗನವಾಡಿ ಟೀಚರ್ ರಿಟೈರ್ಡ್ ಆಗಿದ್ದಾರೆ ಮತ್ತು ನಮ್ಮೂರಲ್ಲಿ ಕೆಲವು ಹಿರಿಕರೆಲ್ಲರೂ ರಿಟೈರ್ಡ್ ಆಗಿ ಊರು ಸೇರಿದ್ದಾರೆ. ಈಗ ಹೊಸ ಯುವಕರು ಯಾರು ಉದ್ಯೋಗಕ್ಕೆ ಹೋಗೋದ್ರ ಬಗ್ಗೆ ಯಾರು ಚಿಂತನೆ ಇಲ್ಲ. ನಮ್ಮೂರಲ್ಲಿ ಹೊಸ ಯುವಕರು ಉದ್ಯೋಗಕ್ಕೆ ಹೋದರೆ ಇಲ್ಲ, ಕಡಿಮೆ ಇದೆ. ಅವರೆಲ್ಲ ಒಂದು ಮಾರ್ಗದರ್ಶನ ಆಗಲಿ, ಅವ್ರನ್ನೆಲ್ಲ ಒಂದು ವೇದಿಕೆ ತರಬೇಕು, ಅವ್ರನ್ನೆಲ್ಲ ಒಂದು ಮಾರ್ಗದರ್ಶನ ಆಗಿ ಯುವಕರು ಒಂದಿಷ್ಟು ಓದುವಂಥ ಹುಮ್ಮಸ್ಸಲ್ಲಿ ಹೋಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮವನ್ನು ರೂಪುರೇಷೆ ಮಾಡಬೇಕು ಅಂತ ಯೋಚನೆ ಇದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಮೂರು ಶಾಲೆ ಮತ್ತು ಅಂಗನವಾಡಿ ಎಲ್ಲರ ಸಹಕಾರವನ್ನು ಬಯಸುತ್ತಾ ಈ ಕಾರ್ಯಕ್ರಮನ ಒಳ್ಳೆ ರೀತಿ ಚಂದ ಮಾಡೋಣ ಅಂತ ಹೇಳ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಂದಾಕಿನಿ, ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.